ನೋಡ್ರಪ್ಪ, ನೋಡ್ರಿ, ನಮ್ಮ RTOದವರು ಮತ್ತು ಸಂಚಾರಿ ಪೊಲೀಸ್ನವರು ಆಟೋಗಳ ಮೇಲೆ ಯಾವ್ದಾರ ಒಂದು ಸ್ಟಿಕ್ಕರ್ ಇದ್ದರೆ ಅದನ್ನು ಕಿತ್ತು ಬಿಸಾಕ್ಬಿಡ್ತಾರೆ. ಅಲ್ಲೇ ಅಲ್ಲೇ ಸ್ಪಾಟಲ್ಲೇ ಕಿತ್ತು ಹರಿದು ಎಲ್ಲ ಬಿಸಾಕ್ಬಿಡ್ತಾರೆ. ಆಟೋ ಮೇಲೆ ಆಗಿರ್ಬೋದು, ಆಮೇಲೆ ಕಾರ್ಗಳ ಮೇಲೆ ಏನಾರು ಒಂದು ಸ್ಟಿಕ್ಕರ್ ಇದ್ದರೆ ಹರಿದು ಬಿಸಾಕ್ತಾರೆ. ಮತ್ತು ಕಾರಲ್ಲಿ ಏನಾರು ಒಂದು ಸ್ವಲ್ಪ ಲಗೇಜ್ ಜಾಸ್ತಿ ತುಂಬಿದ್ರೆ ಅದನ್ನೂ ಅದಕ್ಕೂ ದಂಡ ಹಾಕ್ತಾರೆ. ಆಮೇಲೆ ಆಟೋದಲ್ಲಿ ಏನಾರು ಒಬ್ಬರು ಜಾಸ್ತಿ ಹೋದರೆ ಅದಕ್ಕೂ ದಂಡ ಹಾಕ್ತಾರೆ. ಎಲ್ಲದಕ್ಕೂ ದಂಡ ಹಾಕೋರು. ಒಂದು ಸಿಗ್ನಲ್ ಜಂಪ್ ಮಾಡಿದ್ರು ದಂಡ ಹಾಕೋರು, ಹೆಲ್ಮೆಟ್ ಇಲ್ಲ ಅಂದರೂ ದಂಡ ಹಾಕೋರು. ಇವತ್ತು ಒಂದು ಸ್ಟಿಕ್ಕರ್ ಹಾಕಂಗಿಲ್ಲ, ಅದಕ್ಕೂ ದಂಡ ಹಾಕ್ತಾರೆ. ಒಂದು ಪ್ಯಾನಿಕ್ ಬಟನ್ ಇಲ್ಲ ಅಂದ್ರೆ ಅದಕ್ಕೂ ದಂಡ ಹಾಕ್ತಾರೆ. ಅಂದರೆ ಸರ್ಕಾರಕ್ಕೆ ಒಂದು ಕಾನೂನು, ನಮಗೆ ಸಾರ್ವಜನಿಕರಿಗೆ ಒಂದು ಕಾನೂನು, ಪಬ್ಲಿಕ್ಕಿಗೆ ಒಂದು ಕಾನೂನು, ಸರ್ಕಾರಕ್ಕೆ ಒಂದು ಕಾನೂನು. ಇವ್ರು ಏನು ಬೇಕಾದ್ರೆ ಹಾಕೊಬೋದು, ಚಪ್ಪಲಿ ಹಾಕ್ಬೋದು, ಚಡ್ಡಿ ಹಾಕ್ಬೋದು, ಕಾಚೆ ಹಾಕ್ಬೋದು, ಎಲ್ಲ ಅಡ್ವರ್ಟೈಸ್ಮೆಂಟ್ ಹಾಕ್ಬೋದು. ನಮಗೂ ಅವಕಾಶ ಕೊಡಿ, ಆಟೋಗಳಿಗೂ ಅವಕಾಶ ಕೊಡಿ. ಅವರು ಅಡ್ವರ್ಟೈಸ್ಮೆಂಟ್ ಅವರು ಜೀವನ ಮಾಡ್ತಾರೆ. ನಿಮ್ಮ ಸರ್ಕಾರಕ್ಕೆ ಏನು ಕಷ್ಟ ಆಗಿದೆ? ಆಯಿತು, ಇಷ್ಟೆಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿ, ಇಷ್ಟೆಲ್ಲ ಜಾಹೀರಾತು ಹಾಕಿ, ಪಾಪ ಸಾರಿಗೆ ನೌಕರರಿಗೆ ಇವತ್ತು ರಿಟೈರ್ಡ್ ಆದರೂ ಕೂಡ, ನಿವೃತ್ತಿ ಹೊಂದಿದ್ರು ಕೂಡ ಅವರಿಗೆ ಸೆಟ್ಲ್ಮೆಂಟ್ ಕೊಡ್ತಾ ಇಲ್ಲ. PF ದುಡ್ಡಿಲ್ಲ. PF ದುಡ್ಡು 3111 ಕೋಟಿ, ಅದು ಇಲ್ಲವೇ ಇಲ್ಲ, ಕಟ್ಟೇ ಇಲ್ಲ. 2 ವರ್ಷದಿಂದ PF ದುಡ್ಡೇ ಕಟ್ಟಿಲ್ಲ. ಮತ್ತು ಇದೆಲ್ಲ ಜಾಹೀರಾತು ಯಾರಿಗೆ ಯಾರಿಗೆ ಹೋಗುತ್ತೆ ದುಡ್ಡು? ಮತ್ತು 38 ತಿಂಗಳು, ಸುಮಾರು 38 ತಿಂಗಳು ಹಿಂಬಡ್ತಿ ಕೊಟ್ಟಿಲ್ಲ, ಅರಿಯರ್ಸ್ ಕೊಟ್ಟಿಲ್ಲ. ಅದನ್ನು ಯಾರು ಕೊಡ್ತಾರೆ? ಯಾವಾಗ ಕೊಡ್ತಾರೆ? 24 ಗಂಟೆ ಕೆಲಸ ಮಾಡ್ತಾರೆ ರೀ, 24 ಗಂಟೆ ಕೆಲಸ ಮಾಡ್ತಾರೆ. ತಮ್ಮ ಪ್ರಾಣ ಬದಿಗೊತ್ತಿಟ್ಟು ಕಣ್ಣಲ್ಲಿ ಕಣ್ಣು ಬಿಟ್ಕೊಂಡು ಕೆಲಸ ಮಾಡ್ತಾರೆ. ಈ ಬಸ್ಗಳ ಮೇಲೆ ಬಸ್ಗಳು ಕೂಡ ಅಡ್ವರ್ಟೈಸ್ಮೆಂಟ್ ಬಿಡ್ತಾ ಇಲ್ಲ. ಟಿವಿಲಿ ಬರ್ತಾ ಇದೆ, ಪೇಪರಲ್ಲಿ ಬರ್ತಾ ಇದೆ, ಮತ್ತು ಹಾದಿ ಬೀದಿಲೆಲ್ಲ ಬೋರ್ಡ್ ಬೋರ್ಡಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಹಾಕಿದ್ದೀರಿ. ಇವ್ರು ಯಾರು ಕೂಡ ಇಷ್ಟೊಂದು ಲಕ್ಷ ಲಕ್ಷ ಖರ್ಚು ಮಾಡಿ ಅಡ್ವರ್ಟೈಸ್ಮೆಂಟ್ ಹಾಕಿ, ಜಾಹೀರಾತು ಹಾಕಿ, ನಮಗೇನಾದರೂ ಇದನ್ನು ಕಡಿಮೆ ಏನಾರು ಕೊಡ್ತಾರಾ? ಬಸ್ ಚಾರ್ಜ್ ಕಡಿಮೆ ಇದೆಯಾ? ಇವ್ರು ಹಾಕಿರೋ ಅಡ್ವರ್ಟೈಸ್ಮೆಂಟ್ಗಳು ಇದಾವಲ್ಲ, ಅದ್ರ ರೇಟ್ ಏನಾರು ಕಡಿಮೆ ಇದೆಯಾ? ಎಲ್ಲ ನಮ್ಮಿಂದ, ಎಲ್ಲ ನಮ್ಮಿಂದನೇ ತಗೊಂಡು ನಮಗೆ ಇಷ್ಟು ರೇಟ್ ಜಾಸ್ತಿ ಮಾಡಿ ಇದಕ್ಕೆ ಮತ್ತೆ ಸರ್ಕಾರ ಆಳೋದೇನಕ್ಕೆ? ಸರ್ಕಾರಗಳು ಇರೋದೇನಕ್ಕೆ ಮತ್ತೆ? ಕೇಂದ್ರ ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಯಾಕೆ ಇರಬೇಕು ಇವೆಲ್ಲ? ಮತ್ತೆ ಏನಕ್ಕೆ ಮಾಡಬೇಕು? ಇವ್ರಿಗೆ ಯಾಕೆ ಓಟ್ ಹಾಕಬೇಕು? ಯಾಕೆ ಜನಗಳು ದುಡ್ಡು ಇಸ್ಕೊಂಡು ಎಲ್ಲಿವರೆಗೂ, ಅವ್ರು ಕೊಡೋ ಪುಟ್ಕೋಸಿ ಅಂಜಲ್ ಕಾಸು ಇಸ್ಕೊಂಡು ಎಲ್ಲಿವರೆಗೂ ಓಟ್ ಹಾಕ್ತಿರೋ ಅಲ್ಲಿವರೆಗೂ ಇದೇ ಥರ ಅವರು ಮಾತ್ರ ಶ್ರೀಮಂತರಾಗ್ತಾ ಇರ್ತಾರೆ, ಶ್ರೀಮಂತರುಗಳು ಮಾತ್ರ ಶ್ರೀಮಂತರಾಗ್ತಾ ಇರ್ತಾರೆ. ಆದರೆ ಇಲ್ಲಿ ನಾವು ಸಾರ್ವಜನಿಕರು ಭಿಕ್ಷೆ ಬಡ್ಕೊಂಡು ತಿನ್ಬೇಕಾಗುತ್ತೆ, ಇದೇ ಥರ ಬಾಯಿ ಬಡ್ಕೊಂಡು ಇರಬೇಕಾಗುತ್ತೆ. ನೋಡಿ, ಲಕ್ಷ ಲಕ್ಷ ಕೋಟಿ ಕೋಟಿ ಜಾಹೀರಾತು ತಗೊಂಡು ಇವತ್ತು ಸಾರಿಗೆ ನೌಕರರಿಗೆ ಸರಿಯಾದ ವ್ಯವಸ್ಥೆಗಳಿಲ್ಲ, PF ದುಡ್ಡುಗಳಿಲ್ಲ, ಸರಿಯಾಗಿ ಸಂಬಳಗಳಿಲ್ಲ. ನೋಡಿ, ನಮಗಳಿಗೆಲ್ಲ ದಂಡ, ಆಟೋಗೆ ದಂಡ, ಕಾರಿಗೆ ದಂಡ.